ಬೆಂಗಳೂರಿನ ರೇವ್ ಪಾರ್ಟಿಗೆ ಆಂಧ್ರ ರಾಜಕಾರಣಿಗಳ ನಂಟು ಬಯಲು. ಸನ್ಸೆಟ್ ಟು ಸನ್ರೈಸ್ ಶೀರ್ಷಿಕೆ ಅಡಿಯಲ್ಲಿ ಪಾರ್ಟಿ ಆಯೋಜನೆ. ವಾಸು ಜೊತೆ ಅರುಣ್ ಕುಮಾರ್ ಪಾರ್ಟಿ ಆಯೋಜನೆಯಲ್ಲಿ ಭಾಗಿ. Drugs, ಸೆಕ್ಸ್, ಮೋಜು ಮಸ್ತಿ ಇವೆಲ್ಲವೂ ಕೂಡ ಒಂದು ರೇವ್ ಪಾರ್ಟಿಯಲ್ಲಿ ಇರುತ್ತೆ. ಇನ್ನು ಈ ರೇವ್ ಪಾರ್ಟಿಯನ್ನ ಆಯೋಜನೆ ಮಾಡಬೇಕಾದ್ರೆ ಲಕ್ಷಾಂತರ ರೂಪಾಯಿಗಳನ್ನ ಸುರಿಯಲಾಗುತ್ತೆ. ಅಲ್ಲದೆ ಸಾಕಷ್ಟು ದೊಡ್ಡ ದೊಡ್ಡ ಲಿಂಕ್ಗಳು ಸಹ ಅದರಲ್ಲಿ ಇರುತ್ತೆ ಅನ್ನೋದು ಈ ಮುಂಚೆಯಿಂದನೂ ಗೊತ್ತಿರುವಂತಹ ಸಂಗತಿ. ಆದ್ರೆ ಈ ಮೊನ್ನೆಯಷ್ಟೇ, ಅಂದ್ರೆ ಕೆಲ ದಿನಗಳ ಹಿಂದಷ್ಟೇ ಬೆಂಗಳೂರಿನ ಜೆ ಆರ್ ಫಾರ್ಮ್ ಹೌಸ್ನಲ್ಲಿ ನಡೆದಂತಹ ಈ Rave Party ಹಿಂದೆ ಆಂಧ್ರದ ಒಂದು ಪಕ್ಷದ ಜೊತೆಗೆ ಆರೋಪಿ ಅರುಣ್ ಕುಮಾರ್ ನಂಟನ್ನ ಹೊಂದಿದ್ದಾನೆ ಅನ್ನುವಂತಹ ಮಾಹಿತಿಗಳು ಇದೀಗ ಸಿಗ್ತಾ ಇದೆ. ಮೊನ್ನೆಯಷ್ಟೇ ಸನ್ಸೆಟ್ ಟು ಸನ್ರೈಸ್ ಅನ್ನುವಂತಹ ಶೀರ್ಷಿಕೆ ಅಡಿಯಲ್ಲಿ ಬೆಂಗಳೂರಿನ ಹೆಬ್ಬಗೋಡಿಯ ಜಿ ಆರ್ ಫಾರ್ಮ್ ಹೌಸ್ನಲ್ಲಿ ನಡೆದಂತಹ Rave Party ಸಂಬಂಧಿಸಿದಂತೆ ದಿನಕ್ಕೊಂದು ಟ್ವಿಸ್ಟ್ ಸಿಗ್ತಾ ಇದೆ. ಹೆಬ್ಬಗೋಡು Rave Party ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಿಸಿಬಿ ಪೊಲೀಸರು ತನಿಖೆಯನ್ನ ಸಾಕಷ್ಟು ಚುರುಕುಗೊಳಿಸಿದ್ದಾರೆ. ಇದೀಗ ಈ ಪ್ರಕರಣದ ಎ ಟು ಆರೋಪಿಯಾಗಿರುವಂತಹ ಅರುಣ್ ಕುಮಾರ್, ಈತ ಒಬ್ಬ ರಿಯಲ್ ಎಸ್ಟೇಟ್ ಉದ್ಯಮಿ ಅಂತ ಗೊತ್ತಾಗುತ್ತೆ. ಆಂಧ್ರ ಪ್ರದೇಶದ ರಾಜಕಾರಣಿಗಳ ಜೊತೆಗೆ ಈತ ಆತ್ಮೀಯ ನಂಟನ್ನ ಹೊಂದಿರೋದು ಬೆಳಕಿಗೆ ಬಂದಿದೆ. ಆಂಧ್ರ ಪ್ರದೇಶದ ಸಿಎಂ ಜಗನ್ಮೋಹನ್ ರೆಡ್ಡಿ ಜೊತೆ ಫೋಟೋಗಳನ್ನ ತೆಗೆದುಕೊಂಡು ಈತ ಓಡಾಡ್ತಾ ಇದ್ದ. ಅರುಣ್ ಕುಮಾರ್ ವೈಆರ್ಎಸ್ಪಿ ಪಕ್ಷದ ಸಾಕಷ್ಟು ಜನ ಮುಖಂಡರ ಜೊತೆಗೆ ಕಾಣಿಸ್ಕೊಂಡಿದ್ದಾನೆ, ಅದು ಅವ್ರ ಜೊತೆಗೆ ಗುರುತಿಸ್ಕೊಂಡಿದ್ದಾನೆ ಈತ ಅರುಣ್ ಕುಮಾರ್ ಅನ್ನೋನು. ಅರುಣ್ ಕುಮಾರ್ ಕೋರ್ಮಂಗ್ಲದ ಫ್ಲಾಟ್ ನಲ್ಲಿ ಉಳಿದುಕೊಂಡಿದ್ದು ರಿಯಲ್ ಎಸ್ಟೇಟ್ ವ್ಯವಹಾರ ಮಾಡ್ತಾ ಇದ್ದ ಅನ್ನೋದು ಗೊತ್ತಾಗಿದೆ. Rave Party ಪ್ರಕರಣದ ಪ್ರಮುಖ ಆರೋಪಿ ವಾಸು ಜೊತೆ ಗೆಳೆತನವಿದ್ದು, ವಾಸು ಜೊತೆ ಈತನು ಕೂಡ ಸೇರಿ ಈ ಪಾರ್ಟಿ ಆಯೋಜನೆ ಮಾಡಿರುವ ಬಗ್ಗೆ ಪೊಲೀಸರಿಗೆ ಮಾಹಿತಿ ಸಿಕ್ಕಿದೆ ಅಂತ ಹೇಳಲಾಗ್ತಾ ಇದೆ.